ಜನಪ್ರತಿನಿಧಿಗಳಿಗೆ ಇತ್ತ ಗಮನ ಹರಿಸಿ. ದಾವಣಗೆರೆ ಜಿಲ್ಲೆ Honnali ತಾಲೂಕಿನ ರೈತ ಜೀವನಾಡಿ ಎಂದೇ ಹೇಳುವ ತುಂಗಾ ಎಡನಾಲೆಯಲ್ಲಿ ಉಳು ತುಂಬಿಕೊಂಡು ನಾಲೆಯಲ್ಲಿ ಜಾಲಿ ಗಿಡಗಳು ಬೆಳೆದು ನಿಂತಿದೆ. ಒಟ್ಟು 3277 ಹೆಕ್ಟೇರ್ ಪ್ರದೇಶಕ್ಕೆ ನೀರಾವರಿ ಸೌಲಭ್ಯ ಒದಗಿಸುವ ಈ ಕಾಲುವೆಗಳ ವ್ಯವಸ್ಥೆ ಅವ್ಯವಸ್ಥೆಯಾಗಿದ್ದು, ಇದು 1016 ಕಿಲೋಮೀಟರ್ ಉದ್ದದ ಇದ್ದು ಕಾಲುವೆಗೆ ಸಿಮೆಂಟ್ ಕಾಮಗಾರಿ ನಡೆದಿದೆ. ಈ ಕಾಮಗಾರಿ ಕಳಪೆಯಾಗಿದೆ ಎಂದು ಸಾರ್ವಜನಿಕರು ಆರೋಪ ಮಾಡಿದ್ದಾರೆ. ಕುರುವ, ದೊಡ್ಡೇರಿ, ಗೋವಿನಕೋವಿ, ಹರಳಹಳ್ಳಿ, ದಿಡಗೂರು, ಹಿರೇಮಠ, ಬಳ್ಳೇಶ್ವರ ಗ್ರಾಮದವರೆಗೂ ನಾಲೆ ನೀರು ಸರಬರಾಜು ಆಗುತ್ತೆ. ಹರಳಹಳ್ಳಿ ಗ್ರಾಮದ ಹತ್ತಿರ ಇರುವ ಕಾಲುವೆಯ ನೀರು ತುಂಬಿಕೊಂಡ್ರೆ ಕಾಲುವೆಗಳ ಪಕ್ಕ ಇರುವ ಮನೆಗಳಿಗೆ ನೀರು ನುಗ್ಗತ್ತೆ ಅಂತ ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ.
ನಮ್ಮ ಹೆಸರು ಪ್ರವೀಣ್ ಅಂತ. ಇಲ್ಲೇ ನಾವು ಹಳ್ಳಳ್ಳಿ ಗ್ರಾಮ ವಾಸದವರು. ಏನು ಈ ತುಂಗಾ ಎಡದಂಡೆ ನಾಲೆ ಐತಲ್ಲ, ಭಾಳ ಕಸ ಇದೆಲ್ಲ ಬೆಳೆದ್ಬಿಟ್ಟೈತೆ ರೀ ಪೂರ್ತಿ. ಬೇಸಿಗೆ ಕಾಲದಾಗ ಒಂದು 6 ತಿಂಗಳು ನೀರೇ ಇರಲ್ಲ ಇಲ್ಲಿ, ಹೌದಾ? ಆ ಟೈಮಲ್ಲಿ ಈ ನಾಲೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಇದಿಷ್ಟು ಕ್ಲೀನ್ ಮಾಡಿಸಿದ್ರೆ ಮಳೆಗಾಲದಲ್ಲಿ ಸರಾಗವಾಗಿ ನೀರು ಹೋಗುತ್ತೆ. ಇಲ್ಲಿ Honnali ಲಾಸ್ಟ್ ಬಳ್ಳೇಶ್ವರ ಗ್ರಾಮದವರೆಗೂ ಹೋಗುತ್ತೆ ನೀರು. ಈಗ ಹಂಗೇ ಬಿಟ್ಟಿರ್ತಾರೆ. ಈ ಮಳೆಗಾಲದಲ್ಲಿ ನೋಡಿದ್ರೆ ತುಂಬ ಹರಿತವೆ ಕೆಳಗಡೆ. ಇದು ಇಲ್ಲಿ ವಾಸ ಮಾಡೋಂಗಿಲ್ಲ. ಆಮೇಲೆ ರಸ್ತೆ ಸಹ ಈ ಓಡಾಡೋ ಹೊಲ ನಾವು ರೈತರು ಹೋಗೋಕೆ ಆಗಲ್ಲ. ಜಾಲಿ ಕಂಟಿ ಎಲ್ಲ ಬೆಳೆದಿರ್ತೈತಿ ಇಲ್ಲಿ. ಆಮೇಲೆ ಇಲ್ಲಿ ಏನು ನೋಡೋದು ಇಲ್ಲ, ಇಲ್ಲಿ ಅಧಿಕಾರಿಗಳು ಏನು ಬರೋದೂ ಇಲ್ಲ. ಇಲ್ಲಿ ಹೆಂಗೈತಿ ಇದನ್ನು ನೋಡಲ್ಲ. ಆಮೇಲೆ ಇದು ಕಟ್ಟ ಮಾಡಿದ್ದಾರೆ ಚಾನಲ್ನ, ಅದೇನು ಕಳಪೆ, ಅದ್ರಾಗೇನು ಕಬ್ಬಣದು ಇಲ್ಲ ಏನಿಲ್ಲ. ಮಡ್ಡಿ ಕಲ್ ಸುಮ್ಮನೆ ಹಂಗೆ ತೆಳ್ಳಗೆ ಹೊಡೆದು ಒಂದು ಇಂಚು ಹೊಡೆದು ಸುಮ್ಮನೆ ಹೋಗಿದ್ದಾರೆ. ಹೊಡೆದು ಸಿಮೆಂಟ್ ಬರೇ ಒಳಗಡೆ ಹೊಡೆದು ತೋರಿಸ್ತೀವಿ ಬೇಕಾದ್ರೆ, ಅದ್ರ ಸಿಮೆಂಟೇ ಇದೇ ಇಲ್ಲ, ಕಬ್ಬಣನೇ ಇಲ್ಲ.
ಸಿಮೆಂಟಿಂದು ಸಿಮೆಂಟ್.
ಇಲ್ಲಿಂದ ಮುಂದೆ ಇಲ್ಲಿವರೆಗೂ ಒಂದು ಅರ್ಧ ಹಾಕಿದ್ದಾರೆ. ಹೆಂಗೆ ಹೆಂಗೆ ಮಾಡಿದಾರೋ ಸುಮ್ಮನೆ ಒಂದು ತೋರ್ಸೋಕೆ ಮಾಡಿದಾರೋ ಏನೋ ಗೊತ್ತಿಲ್ಲ. ಆ ಕಡೆಯಿಂದ ಇಲ್ಲ. ಬೇಕಾದ್ರೆ ಹೊಡೆದು ತೋರಿಸಿದ್ರೆ ತೋರಿಸ್ತೀವಿ ಬೇಕಾದ್ರೆ. ಒಟ್ಟಲ್ಲಿ ನೋಡ್ರಿ, ಯಾವ ಕ್ಲೀನ್ ಇರಲ್ಲ, ಏನಿಲ್ಲ. ಏನು ಬೇಕಾದ್ರು ಎಲ್ಲ ಜಾಡಿ ಗಂಟಿ ಗಲೀಜು ನೋಡ್ರಿ, ಎಲ್ಲ ಹಂಗೆ ಇರ್ತೈತಿ. ಪೆಳೆ ಮುಳ್ಳು ಗಂಟಿ ಎಲ್ಲ ಇರ್ತವೆ. ಮಳೆಗಾಲದಾಗ ಹೆಂಗೆ ನೀರು ಹೋಗ್ತವೆ ಅಲ್ಲಿವರೆಗೂ ರೈತರಿಗೆ ನೀರು ಹೆಂಗೆ ಮುಟ್ತವೆ? ಇದೆಲ್ಲ ನೋಡ್ಕೋಬೇಕಂತ ವಿನಂತಿ ಹೇಳ್ತೀವಿ ರೀ.
ಇನ್ನು ಕಾಲುವೆಗೆ ನೀರು ಹರಿಸುವ ಮೊದಲೇ ಕಾಲುವೆಗಳ ಉಳು ಹಾಗೂ ಜಾಲಿ ಗಿಡವನ್ನ ಕಡಿದು ನೀರು ಸರಾಗವಾಗಿ ಹರಿಯುವಂತೆ ಮಾಡಬೇಕು ಅಂತ ರೈತ ಬಸವರಾಜ್ ಹೇಳಿದ್ದಾರೆ. ಕಾಲುವೆಗೆ ನೀರು ಬಂದ ಸಮಯದಲ್ಲಿ ನೀರಿನಲ್ಲಿ ಜೆಸಿಬಿ, ಇಟಾಚಿಗಳನ್ನ ತಂದು ಕೆಲಸ ಮಾಡಲು ನೀರಾವರಿ ಇಲಾಖೆ ಇಂಜಿನಿಯರ್ ಬರ್ತಾರೆ ಎಂದು ಹೇಳಿದರು. ಇನ್ನಾದರೂ ಇಲಾಖೆ ಅಧಿಕಾರಿಗಳು ಹಾಗೂ ತಾಲೂಕು ಶಾಸಕರು ಇತ್ತ ಗಮನ ಹರಿಸಲಿ ಅಂತ ರೈತರು ವಾಹಿನಿ ಮುಖೇನ ಮನವಿ ಮಾಡಿದ್ದಾರೆ. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.